ಓಂ ಶರವಣ ಭವಾಯ ನಮಃ. ನಮಸ್ಕಾರ ಸ್ನೇಹಿತರೆ, ರಾಶಿ ವಿಶೇಷ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಿಮ್ಮ ಜೀವನದ ಬಗ್ಗೆ ಒಂದು ವಿಶೇಷ ವಿಷಯ ತಿಳಿಯೋಣ. ಅದು ಜೀವನ ಪಥ ಸಂಖ್ಯೆ, ಅಂದರೆ ಲೈಫ್ ಪಾತ್ ನಂಬರ್. ಇದು ನಿಮ್ಮ ಜನ್ಮ ದಿನಾಂಕದಿಂದ ತಿಳಿದುಕೊಳ್ಬೋದು. ಈ ಒಂದು ಸಂಖ್ಯೆಯಿಂದ ನಿಮ್ಮ ವ್ಯಕ್ತಿತ್ವ, ಕೆಲಸ, ಹಣದ ಪರಿಸ್ಥಿತಿ, ಲವ್ ಲೈಫ್ ಎಲ್ಲದರ ಬಗ್ಗೆ ಆಳವಾದ ಮಾಹಿತಿ ಸಿಗುತ್ತೆ. ಅದಕ್ಕಿಂತ ಮುಂಚೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ದಿನಗಳಲ್ಲಿ ಇನ್ನೂ ಒಳ್ಳೆ ಒಳ್ಳೆ ವಿಚಾರದ ಬಗ್ಗೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತೇನೆ. ಇವತ್ತು ನಾವು ಮಾತಾಡ್ತಾ ಇರೋದು ಲೈಫ್ ಪಾತ್ ನಂಬರ್ 1ರ ಬಗ್ಗೆ. ನೀವು ಈ ಸಂಖ್ಯೆಯಲ್ಲಿ ಹುಟ್ಟಿದರೆ ಈ ವಿಡಿಯೋ ನಿಮಗೋಸ್ಕರನೇ. ಮೊದಲನೇದಾಗಿ ಈ ಲೈಫ್ ಪಾತ್ ನಂಬರ್ನ ಕಂಡುಹಿಡಿಯೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಈಗ ಉದಾಹರಣೆಗೆ ನಿಮ್ಮ ಜನ್ಮ ದಿನಾಂಕ 21/6/1990 ಆಗಿದ್ದರೆ ಆ ದಿನಾಂಕದಲ್ಲಿ ಬರೋ ಎಲ್ಲ ಸಂಖ್ಯೆಗಳನ್ನು ನೀವು ಆ್ಯಡ್ ಮಾಡಬೇಕು. ಅಂದರೆ 2 1 0 6 1 9 9 0 ಇವೆಲ್ಲ ಸಂಖ್ಯೆಯನ್ನು ನೀವು ಕೂಡಿದರೆ ನಿಮಗೆ 28 ಬರುತ್ತೆ. ಆಗ ನೀವು 2 ಮತ್ತು 8 ಕೂಡಬೇಕು, ಆಗ ನಿಮಗೆ 10 ಬರುತ್ತೆ. ನಂತರ 1 + 0 ಮಾಡಿದಾಗ ನಿಮಗೆ 1 ಬರುತ್ತೆ. ಹೀಗಾಗಿ ಈ ವ್ಯಕ್ತಿಯ ಲೈಫ್ ಪಾತ್ ಸಂಖ್ಯೆ 1 ಎಂದು ತಿಳ್ಕೊಬೋದು. ನೀವು ಸಹ ನಿಮ್ಮ ಜನ್ಮ ದಿನಾಂಕದಿಂದ ಹೀಗೆ ಲೆಕ್ಕ ಹಾಕಿ ನಿಮ್ಮ ಲೈಫ್ ಪಾತ್ ಸಂಖ್ಯೆ ತಿಳಿದುಕೊಳ್ಳಿ. ಈ ಲೈಫ್ ಪಾತ್ ನಂಬರ್ 1ರ ವ್ಯಕ್ತಿತ್ವ ಲಕ್ಷಣಗಳನ್ನ ನೋಡ್ಕೊಂಬರೋಣ. ಸಂಖ್ಯೆ 1 ಇರುವವರು ಜನ್ಮತಃ ನಾಯಕರಾಗಿರ್ತಾರೆ. ನೀವು ಯಾವ ಕ್ಷೇತ್ರದಲ್ಲೇ ಇರಲಿ, ನೀವು ಮುನ್ನಡೆಸುವ ವ್ಯಕ್ತಿಯಾಗಿರ್ತೀರಿ. ನೀವು ಸ್ವತಂತ್ರ, ಧೈರ್ಯವಂತ, ಆತ್ಮವಿಶ್ವಾಸದಿಂದ ತುಂಬಿರೋ ವ್ಯಕ್ತಿಯಾಗಿರ್ತೀರಿ. ನೀವು ಯಾವತ್ತೂ ಬೇರೆಯವರನ್ನು ಕಾಪಿ ಮಾಡೋದಕ್ಕೆ ಹೋಗೋದೇ ಇಲ್ಲ. ನಿಮ್ಮದೇ ಆದ ಮಾರ್ಗ, ನಿಮ್ಮದೇ ಆದ ಶೈಲಿ, ನಿಮ್ಮದೇ ಆದ ಗುರಿ ಇರುತ್ತೆ. ನೀವು ಹೊಸ ಆಲೋಚನೆಗಳನ್ನು ತರುವಂಥ ವ್ಯಕ್ತಿಯಾಗಿರ್ತೀರಿ. ಕ್ರಿಯಾಶೀಲತೆ ನಿಮ್ಮ ಹುಟ್ಟು ಗುಣ ಅಂತ ಹೇಳ್ಬೋದು. ನೀವು ನಿಮ್ಮ ಸುತ್ತಮುತ್ತಲಿರೋ ಜನಗಳಲ್ಲಿ ಪ್ರಭಾವ ಬೀರುವ ವ್ಯಕ್ತಿಯಾಗಿರ್ತೀರಿ. ನಿಮ್ಮ ಮಾತು, ನಡವಳಿಕೆ, ಶ್ರಮ ಎಲ್ಲವೂ ದೊಡ್ಡ ಬದಲಾವಣೆ ತರಬಲ್ಲದು. ಈ ಸಂಖ್ಯೆಯಲ್ಲಿ ಹುಟ್ಟಿರುವವರ ಶಕ್ತಿ ಮತ್ತು ಸಾಧನೆಗಳನ್ನ ತಿಳ್ಕೊಂಬರೋಣ. ಸಂಖ್ಯೆ 1ರವರು ಬಹುಮುಖ ಪ್ರತಿಭೆ ಹೊಂದಿರುವವರಾಗಿರ್ತಾರೆ. ಇವರಿಗೆ ನಾಯಕತ್ವ ಶಕ್ತಿ ಇರುತ್ತೆ. ತಂಡವನ್ನು, ಪರಿವಾರವನ್ನು ಮುನ್ನಡೆಸೋ ಶಕ್ತಿ ನಿಮ್ಮಲ್ಲಿ ಎಲ್ಲರಿಗಿಂತ ಜಾಸ್ತಿ ಇರುತ್ತೆ. ನಿಮಗೆ ಆತ್ಮವಿಶ್ವಾಸ ಕೂಡ ಜಾಸ್ತಿ ಇರುತ್ತೆ. ಯಾರ ಸಹಾಯ ಮಾಡದಿದ್ದರೂ ನೀವು ನಿಮ್ಮ ಹಾದಿಯನ್ನು ನಿಗದಿಪಡಿಸಿಕೊಳ್ಳುವವರಾಗಿರ್ತೀರಿ. ಹಾಗೂ ನಿಮಗೆ ಆಲೋಚನೆ ಶಕ್ತಿ ಕೂಡ ಜಾಸ್ತಿ ಇರುತ್ತೆ. ಹೊಸದೇನಾದರೂ ಹೊಸದನ್ನು ನೀವು ಯೋಚಿಸ್ತಾನೇ ಇರ್ತೀರಿ. ಆ ಶಕ್ತಿ ನಿಮ್ಮಲ್ಲಿ ಜಾಸ್ತಿ ಇದೆ. ಹಾಗೂ ನಿಮಗೆ ದೃಢ ನಿರ್ಧಾರ ತೆಗೆದುಕೊಳ್ಳೋ ಶಕ್ತಿ ಇದೆ. ಒಂದು ಸಾರಿ ಏನಾದರೂ ನಿರ್ಧರಿಸಿದರೆ ಹಿಂತಿರುಗಿ ನೋಡೋ ಮಾತೇ ಇಲ್ಲ ನೀವು.
ಈ ಶಕ್ತಿಗಳು ನಿಮ್ಮನ್ನು ಯಶಸ್ವಿಯಾಗಿ ಜೀವನದಲ್ಲಿ ಮುನ್ನಡೆಸಬಹುದು. ನೀವು ಹುಟ್ಟಿದ್ದು ಸಾಧನೆಗಾಗಿ. ಇನ್ನು ಸಂಖ್ಯೆ 1 ಇರುವ ಉದ್ಯೋಗ ಮತ್ತು ವೃತ್ತಿ ಕ್ಷೇತ್ರಗಳಲ್ಲಿ ಯಾವುದರಲ್ಲಿ ಯಶಸ್ಸನ್ನು ಕಾಣ್ತಾರೆ ಅಂತ ತಿಳ್ಕೊಂಡು ಬರೋಣ. ಸಂಖ್ಯೆ 1 ಇರುವವರು ಕಚೇರಿ ಕೆಲಸಕ್ಕಿಂತ ಸ್ವತಂತ್ರ ಕೆಲಸಗಳಲ್ಲಿ ಹೆಚ್ಚು ಸಾಧನೆ ತರ್ತಾರೆ. ಇವರಿಗೆ ಅವರದೇ ಆದ ಉದ್ಯಮ ಅಂದರೆ ಬಿಸ್ನೆಸ್ ಅಥವಾ ಸ್ಟಾರ್ಟಪ್ಗಳು, ಹೊಸ ಆವಿಷ್ಕಾರ ಕ್ಷೇತ್ರ ಅಂದರೆ ಇನೋವೇಷನ್, ಡಿಸೈನ್ ಅಥವಾ ಟೆಕ್ನಾಲಜಿ ಡಿಪಾರ್ಟ್ಮೆಂಟ್ ಹಾಗೂ ಚಲನಚಿತ್ರ, ಲೇಖನ, ಉದ್ದೇಶಪೂರ್ವಕ ಕಲಾಕ್ಷೇತ್ರಗಳು ಹಾಗೂ ಇವರಿಗೆ ರಾಜಕೀಯ ಮತ್ತು ಪ್ರಭಾವಶಾಲಿ ಹುದ್ದೆಗಳಲ್ಲಿ ತುಂಬ ಯಶಸ್ಸನ್ನು ಕಾಣ್ತಾರೆ. ಇನ್ನು ಈ ಸಂಖ್ಯೆಯಲ್ಲಿರುವವರ ಸವಾಲುಗಳು ಮತ್ತು ಅವರು ಏನು ಕಲಿಬೇಕು ಅನ್ನೋದನ್ನ ತಿಳ್ಕೊಂಬರೋಣ. ಪ್ರತಿ ಶಕ್ತಿಗೆ ಏನಾದರೂ ಒಂದು ಸವಾಲು ಇದ್ದೇ ಇರುತ್ತೆ. ಸಂಖ್ಯೆ 1ರವರೆಗೆ ಈ ವಿಷಯಗಳಲ್ಲಿ ಎಚ್ಚರಿಕೆ ಅಗತ್ಯ. ಅವುಗಳು ಅಹಂಕಾರ ಅವರಿಗೆ ಸ್ವಲ್ಪ ಜಾಸ್ತಿ ಇರುತ್ತೆ. ನಾನು ಹೀಗೆ, ನನ್ನದೇ ಸರಿ ಎಂಬ ಭಾವನೆ ಬಿಟ್ಟು ಬೇರೆಯವ್ರಿಗೂ ಕೂಡ ಸ್ವಲ್ಪ ಚಾನ್ಸ್ನ ಕೊಡಿ. ಆಗ ನೀವು ಸಕ್ಸಸ್ಫುಲ್ ಆಗುತ್ತೀರಾ. ನಿಮಗೆ ಸ್ವಲ್ಪ ಒಂಟಿತನ ಜಾಸ್ತಿ ಕಾಣುತ್ತೆ. ಎಲ್ಲವನ್ನೂ ನಾನೇ ಮಾಡಬೇಕು ಅನ್ನೋದ್ರಿಂದ ಸ್ನೇಹ, ಕುಟುಂಬದಿಂದ ದೂರವಾಗಬೇಡಿ. ಹಾಗೂ ನಿಮಗೆ ತಾಳ್ಮೆಯ ಕೊರತೆ ಇರುತ್ತೆ. ಇತರರು ನಿಮ್ಮಷ್ಟು ಶೀಘ್ರ ಚಿಂತನೆ ಮಾಡಲೇಬೇಕು ಅನ್ನೋದನ್ನ ನೀವು ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಹೋಗಬೇಡಿ. ಕೆಲವರು ನಿಧಾನವಾಗಿ ಕಲಿತಾರೆ, ಕೆಲವರು ನಿಮ್ಮ ಥರ ಬೇಗ ಕಲಿತಾರೆ. ಎಲ್ಲರಿಗೂ ಚಾನ್ಸ್ ಕೊಡಿ. ಇನ್ನು ಯಾರಿಗೆ ಸಂಖ್ಯೆ 1 ಇದೆ ಅಂತ ಅಂದರೆ ಅವರಿಗೆ ಒಂದು ಅಂತಿಮ ಸಂದೇಶ ಕೊಡೋದಾದರೆ, ನೀವು ಸಂಖ್ಯೆ 1 ಹೊಂದಿದ್ದರೆ ನೀವು ಹುಟ್ಟಿದ್ದು ಇತರರಿಗೆ ದಾರಿ ತೋರಿಸಲು. ನೀವು ಬೆಳಗಿನ ಸೂರ್ಯನಂತಿರ್ತೀರಿ. ನಿಮ್ಮ ಶಕ್ತಿ ನೋಡಿದಾಗ ಇತರರು ಕೂಡ ಎದ್ದೇಳ್ತಾರೆ. ನಿಮ್ಮ ಕನಸುಗಳನ್ನು ನೀವು ಮೆಚ್ಕೊಳ್ಳಿ. ನಿಮ್ಮ ಹಾದಿಯನ್ನು ಗೌರವಿಸಿ. ಜಗತ್ತಿಗೆ ನೀವು ಬೇಕಾಗಿರುವ ವ್ಯಕ್ತಿ ಎಂಬುದನ್ನು ಮರೆಯಬೇಡಿ. ಹಿಂದೆ ತಿರುಗಿ ನೋಡುವವರು ನೀವಲ್ಲ. ಯಾವಾಗಲೂ ಮುಂದೆ ಬಗ್ಗೆ ಯೋಚನೆ ಮಾಡ್ತೀರಾ ನೀವು. ನಿಮ್ಮದೇ ಆದ ಕತೆ ಬರೆಯಿರಿ ಮತ್ತು ಅದನ್ನು ಹೆಮ್ಮೆಯಿಂದ ಬದುಕಿ. ಇದು ನಿಮ್ಮ ಸಮಯ. ನಿಮ್ಮ ಬೆಳಕು ಪ್ರಕಾಶಮಾನವಾಗಲಿ. ಈ ವಿಡಿಯೋದಲ್ಲಿ ಇಷ್ಟೇ. ನಿಮ್ಮ ಲೈಫ್ ಪಾತ್ ಸಂಖ್ಯೆ 1 ಕಮೆಂಟ್ನಲ್ಲಿ ನಾನು 1, ನಾನು ನಾಯಕ ಅಂತ ಬರೆಯಿರಿ. ಈ ವಿಡಿಯೋ ನಿಮ್ಮ ಗೆಳೆಯರಿಗೂ ಹಂಚಿಕೊಳ್ಳಿ, ಅವರಿಗೂ ಸಹ ತಮ್ಮ ಸಂಖ್ಯೆ ತಿಳಿಯಲಿ. ಇನ್ನು ಮುಂದೆ ಬರೋ ದಿನಗಳಲ್ಲಿ ಎಲ್ಲ ನಂಬರ್ ಬಗ್ಗೆ ತಿಳಿಸಿಕೊಡ್ತೀನಿ. ಅದಕ್ಕೋಸ್ಕರ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ವಿಡಿಯೋ ಮುಗಿಸೋಕ್ಕಿಂತ ಮುಂಚೆ ನಿಮಗೆ ಯಶಸ್ಸು, ಸಂತೋಷ, ಶಕ್ತಿ ಇವೆಲ್ಲವೂ ಬಾಳಿನಲ್ಲಿ ಸದಾ ಇರಲಿ ಅನ್ನೋ ಆರೈಕೆಗಳೊಂದಿಗೆ ನಮಸ್ಕಾರ.